ಡಾಂಬರ್ ರಸ್ತೆಗೆ ಹೋಲಿಸ್ಕೊಂಡ್ರೆ ಈ ಬಿಳಿ ಪಟ್ಟೆ ಮೇಲೆ ಸಂಚಾರ ಮಾಡೋದು ಅಷ್ಟು ಸೇಫ್ ಅಲ್ಲ. ಡಾಂಬರ್ ರಸ್ತೆ ಏನಿದೆ ಅದು ತುಂಬಾ ರಫ್ ಇರುತ್ತೆ, ಹಾಗಾಗಿ ವಾಹನಗಳಿಗೆ ಗ್ರಿಪ್ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಈ ವೈಟ್ ಲೈನು ಅಷ್ಟು ರಫ್ ಆಗಿರಲ್ಲ, ನೈಸ್ ಆಗಿರುತ್ತೆ. ಈ ಕಾರಣದಿಂದ ವಾಹನಗಳು ಸ್ಕಿಡ್ ಆಗೋದು, ನಿಯಂತ್ರಣ ತಪ್ಪೋದು, ಒಂಥರ ತಳ್ಳಿದಂತೆ ದೂಕಿದಂತೆ ಆಗುತ್ತೆ. ನಮಸ್ತೆ ಸ್ನೇಹಿತರೆ, ಹೆದ್ದಾರಿಯಲ್ಲಿ ಸಂಚರಿಸೋರ್ಗೆ ಇದು ಒಂದು ಮಾಹಿತಿ ಅಥವಾ ಎಚ್ಚರಿಕೆ ಅಂತಲೂ ಅನ್ಕೋಬಹುದು. ಏನಂದ್ರೆ, ಈಗ ಯಾವುದೋ ಒಂದು ನ್ಯಾಷನಲ್ ಹೈವೇ ಆಗಿರ್ಬೋದು ಅಥವಾ ಸ್ಟೇಟ್ ಹೈವೇ ಆಗಿರ್ಬೋದು, ಆ ರಸ್ತೆಯ ಸ್ವಲ್ಪ ಬದೀಲಿ ಈ ರೀತಿ ಮಾರ್ಕಿಂಗ್ ಪೇಂಟಿಂದ ಒಂದು ವೈಟ್ ಲೈನ್ನ ಹಾಕಿರ್ತಾರೆ. ಇದು ವಾಹನ ಸಂಚಾರರು ಈ ಲೈನ್ನ ನೋಡಿಕೊಂಡು ಸುರಕ್ಷಿತವಾಗಿ ಸಂಚಾರ ಮಾಡಲಿಕ್ಕೆ ಹಾಕಿರುವಂತಹ ಬಿಳಿ ಪಟ್ಟೆ. ಇದು ಸುಲಭವಾಗಿ ಅಳಿಸೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಮಂದವಾಗಿ ಹಾಕಿರ್ತಾರೆ. ಅಲ್ಲದೆ ರಾತ್ರಿ ಹೊತ್ತು ವಾಹನಗಳ ಹೆಡ್ಲೈಟ್ ಇದ್ರ ಮೇಲೆ ಬಿದ್ದಾಗ ಆ ಬಿಳಿ ಪಟ್ಟೆ ಏನಿದೆ ಅದು ಸ್ವಲ್ಪ ಎದ್ದು ಕಾಣುತ್ತೆ. ವಾಹನ ಸಂಚಾರ ಸುಗಮವಾಗಿರಲಿ ಅಂತ ವೈಜ್ಞಾನಿಕವಾಗಿ ಈ ಬಿಳಿ ಪಟ್ಟಿನ ಹಾಕಿರ್ತಾರೆ. ಇದನ್ನ ನೋಡಿಕೊಂಡು ರಸ್ತೆಯ ಸಂಪೂರ್ಣ ಬದಿಗೆ ಹೋಗದೆ ಸುರಕ್ಷಿತವಾಗಿ ಸುರಕ್ಷಿತ ಜಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸಹಾಯ ಆಗಲಿ ಅಂತ ಹೇಳಿ ಈ ಬಿಳಿ ಪಟ್ಟೆಯನ್ನ ಹಾಕಿರ್ತಾರೆ. ಓಕೆ, ಆದ್ರೆ ಕೆಲವೊಮ್ಮೆ ಈ ಬಿಳಿ ಬಣ್ಣದ ಪಟ್ಟೆಯ ಮೇಲೇನೆ ಕೆಲವರು ವಾಹನಗಳನ್ನ ಚಲಿಸೋದುಂಟು. ಅದರಲ್ಲೂ ಟೂ ವೀಲರ್ನವರು ಆ ರೀತಿ ಹೋಗೋದು ಸೇಫ್ ಅಲ್ಲ ಸ್ನೇಹಿತರೆ. ಡಾಂಬರ್ ರಸ್ತೆಗೆ ಹೋಲಿಸ್ಕೊಂಡ್ರೆ ಈ ಬಿಳಿ ಪಟ್ಟೆ ಮೇಲೆ ಸಂಚಾರ ಮಾಡೋದು ಅಷ್ಟು ಸೇಫ್ ಅಲ್ಲ. ಡಾಂಬರ್ ರಸ್ತೆ ಏನಿದೆ ಅದು ತುಂಬಾ ರಫ್ ಇರುತ್ತೆ, ಹಾಗಾಗಿ ವಾಹನಗಳಿಗೆ ಗ್ರಿಪ್ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಈ ವೈಟ್ ಲೈನು ಅಷ್ಟು ರಫ್ ಆಗಿರಲ್ಲ, ನೈಸ್ ಆಗಿರುತ್ತೆ. ಈ ಕಾರಣದಿಂದ ವಾಹನಗಳು ಸ್ಕಿಡ್ ಆಗೋದು, ನಿಯಂತ್ರಣ ತಪ್ಪೋದು, ಒಂಥರ ತಳ್ಳಿದಂತೆ ದೂಕಿದಂತೆ ಆಗುತ್ತೆ. ಮಳೆ ಸಂದರ್ಭದಲ್ಲಂತೂ ಈ ರೀತಿ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರಿಂದ ಅಪಘಾತ ಅವಘಡಗಳು ಸಾಮಾನ್ಯ. ಹಾಗಾಗಿ ಇದನ್ನ ಗಮನದಲ್ಲಿಟ್ಕೊಂಡು ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡಿ. ಮತ್ತೆ ಹಿಂದೆಯಿಂದ ಯಾವುದೋ ವಾಹನ ಜೋರಾಗಿ ಹಾರ್ನ್ ಮಾಡಿದಾಗ ಅಥವಾ ಸ್ಪೀಡಾಗಿ ಬಂದಾಗ ಗಾಬರಿಲಿ ಈ ಬಿಳಿ ಪಟ್ಟೆನ ದಾಟಿ ರಸ್ತೆಯ ಸಂಪೂರ್ಣ ಬದಿಗೆ ಹೋಗೋದುಂಟು. ಅಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಬದಿಗೆ ಸರಿದು ಹಿಂದೆ ಬರುವಂತಹ ವಾಹನಕ್ಕೆ ದಾರಿ ಕೊಡಿ. ಮತ್ತೇನಪ್ಪ ಅಂದ್ರೆ, ಬಾಕಿ ಸಂದರ್ಭಕ್ಕಿಂತ ಮಳೆಗಾಲದಲ್ಲಿ ಹೆದ್ದಾರಿ ಸಂಚಾರ ಸ್ವಲ್ಪ ಕ್ಲಿಷ್ಟಕರ ಆಗಿರುತ್ತೆ. ಹಾಗಾಗಿ ನಿಧಾನವಾಗಿ ಚಲಿಸಿ, ನಮ್ಮ ಸುರಕ್ಷತೆ ನಮ್ಮದೇ ಜವಾಬ್ದಾರಿಯಾಗಲಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ MEDiA MiRROR Kannada channel subscribe ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. Thank you.